ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ದೂರ ದೂರಿಂದ ಬಂದು ನಮ್ ಕ್ಲಾಸಿಗೆ ಸೇರ್ಕೊಂಡು ನೆಂಟ್ರ ಮನೇಲಿ ಉಳ್ಕೊಂಡು ನಿಮ್ಮ ಹತ್ರನೇ ಕಲಿಬೇಕು ಅಂತ ಕ್ಲಾಸಿಗೆ ಬಂದು ಕೇವಲ 7 ದಿನ ಆಗಿದೆ, ಒಂದು ವಾರ ಅಷ್ಟೇ ಆಗಿರೋದು. ಅಷ್ಟರಲ್ಲಿ ಎಷ್ಟು ಬ್ಲೌಸ್ ಹೊಲ್ದಿದ್ದಾರೆ, ಯಾವ ರೀತಿ ಬ್ಲೌಸ್ ಹೊಲ್ದಿದ್ದಾರೆ ಅಂತ ನಿಮ್ಗೆಲ್ಲ ತೋರ್ಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ತುಂಬಾ ಇಷ್ಟಪಟ್ಟು ತುಂಬಾ ಚೆನ್ನಾಗಿದೆ ಅಂತೇಳಿ ನೀವು ಕಮೆಂಟ್ಸ್ ಮಾಡ್ತೀರಾ. ಅವ್ರನ್ನ ಕರೆದ್ಬಿಟ್ಟು ಅವ್ರ ಜೊತೆ ಮಾತಾಡೋಣವಾ? Okay, hi Navya, ಹೇಗಿದ್ಯಪ್ಪ?
Hi ma'am, ಚೆನ್ನಾಗಿದ್ದೀನಿ ಮ್ಯಾಮ್, ನೀವು?
ಓ ಸೂಪರ್. ಎಲ್ಲಿಂದ ಬಂದಿರೋದು ಹೇಳ್ಬಿಡಿ, ನನಗೆ ಗೊತ್ತಿದೆ, ಅವ್ರಿಗೆ ಗೊತ್ತಿಲ್ಲ. ನಿಮ್ ಊರಲ್ಲಿ ನೋಡಿದ್ರೆ ನಮ್ ನವ್ಯ ಹೋಗಿದ್ದಾರೆ ಅಂತೇಳಿ ಖುಷಿ ಪಡ್ತಾರೆ.
ನಾನ್ ಮಂಡ್ಯದಿಂದ ಮ್ಯಾಮ್. ನಿಮ್ಮ ಹತ್ರನೇ ಕಲಿಬೇಕು ಅನ್ಕೊಂಡು ಬೆಂಗಳೂರು ಎಷ್ಟೋ ಕಡೆ ಕಲ್ಸ್ಕೊಡ್ತಾ ಇದಾರೆ, ಆದ್ರೂ ನಾನು ನಿಮ್ಮ ಹತ್ರನೇ ಕಲಿಬೇಕು ಅಂದ್ಬಿಟ್ಟು ಅಲ್ಲಿಂದ ಎರಡು ಬಸ್ ಹತ್ತಿ ಎರಡು ಬಸ್ ಇಳಿಬೇಕು, ಆದ್ರೂನು ಇಲ್ಲೇ ಕಲಿಬೇಕು ಅಂದ್ಬಿಟ್ಟು ನಾನು ಬಂದಿದ್ದೀನಿ ಮ್ಯಾಮ್. ಆದ್ರೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ರಿ ಮ್ಯಾಮ್. ಆದ್ರೆ ನಿಮ್ ತರ ಯಾರು ಹೇಳ್ಕೊಡಕ್ ಸಾಧ್ಯನೇ ಇಲ್ಲ. ನಂಗಂತೂ ತುಂಬಾ ಖುಷಿ ಆಯ್ತು, ನೀಟಾಗಿ ಕಲಿತಿದ್ದೀನಿ, ನಂಗಂತೂ ತುಂಬಾ ಇಷ್ಟ ಆಯ್ತು ಮ್ಯಾಮ್.
Thank you ಕಂದ. ಮಂಡ್ಯದ ಹುಡ್ಗಿ ಮಂಡ್ಯದಿಂದ ಮೇಡಮ್ ಹತ್ರನೇ ಕಲಿಬೇಕು ಅಂತೇಳಿ ನೆಂಟ್ರ ಮನೇಲಿ ಉಳ್ಕೊಂಡಿರೋದಲ್ವಾ?
ಹೌದು ಮ್ಯಾಮ್, ನೆಂಟರು ಗೊಲ್ರಟ್ಟಿ ಸೈಡ್ ಮ್ಯಾಮ್, ಕಾಚೋಡಿ.
ಇಲ್ಲಿ ಯಾವ ಏರಿಯಾದಲ್ಲಿ ಉಳ್ಕೊಂಡಿರೋದು? ಗೊಲ್ರಟ್ಟಿ. ಅಲ್ಲಿ ಯಾವ ಯಾವ ಕಾಚೋಳಿ. ಓಕೆ, 2 ಬಸ್ ಚೇಂಜ್ ಮಾಡ್ಕೊಂಡು ಇಲ್ಲಿಗೆ ಬರ್ಬೇಕು. ಕೆಲವ್ರು ಅಂತಾರೆ ಇಲ್ಲಿರೋ ಅಯ್ಯೋ ಅಷ್ಟು ದೂರನಾ, ಒಂದ್ ಬಸ್ ಯಶವಂತಪುರದಿಂದ ಇಲ್ಲಿಗೆ ಬರಕ್ ಅಯ್ಯೋ ಅಷ್ಟು ದೂರನಾ ಅಂತಾರೆ.
ಹೌದು ಮ್ಯಾಮ್,
ಪಾಪ ನೀನು ಅಷ್ಟು ದೂರ ಎಷ್ಟೊತ್ತಿಗೆ ಬಿಡ್ತೀಯ ಮನೇನಾ?
ನಾನು 9:30 ಬಿಡ್ತೀನಿ, 1 ಅವರ್ ಆಗುತ್ತೆ.
9, 9:30ಗೆ ಬಿಡ್ತೀಯ. ಆಗತ್ತೆ, 1 ಅವರ್ ಬೇಕು.
ಹೌದು ಮ್ಯಾಮ್.
ನೋಡಿ, ಈ ರಶ್ ಅಲ್ಲಿ, ಈ ಟ್ರಾಫಿಕ್ ಅಲ್ಲಿ 1 ಅವರ್ ಬಸ್ಸಲ್ಲಿ ಓಡಾಡ್ಕೊಂಡ್ ಬಂದು ಎಷ್ಟ್ ಫ್ರೆಶ್ ಆಗಿ ಕಲಿತಾ ಇದಾರೆ, ಎಷ್ಟ್ ಚೆನ್ನಾಗಿ ಹೊಲ್ದಿದ್ದಾರೆ.
ಹೌದು ಮ್ಯಾಮ್.
ಚೆನ್ನಾಗಿ ಇನ್ನೂ 2-3 ಹೊಲ್ದಿದ್ದೆ ಸ್ಟಾರ್ಟಿಂಗ್.
ಹೌದು ಮ್ಯಾಮ್, ಐದು ಬ್ಲೌಸ್ 6 ಬ್ಲೌಸ್ ಆಗಿದೆ ಇವಾಗ ಮ್ಯಾಮ್.
ನೋಡಿ, 7 ದಿನದಲ್ಲಿ ಫಸ್ಟ್ ಸ್ಟಾರ್ಟಿಂಗು ಮಿಷನ್ ಪ್ರಾಬ್ಲಮ್ ಇರ್ಲಿಲ್ಲ, ಇದನ್ನ ಹೇಳಲೇಬೇಕು ಖಂಡಿತ.
ಹೌದು ಮ್ಯಾಮ್, ಮಿಷಿನ್ ಇರ್ಲಿಲ್ಲ, ಅಲ್ಲಿತ್ತು ಮ್ಯಾಮ್, ಇಲ್ಲಿ ಇರ್ಲಿಲ್ಲ.
ಹೌದು, ಊರಲ್ಲಿ ಇತ್ತಲ್ವಪ್ಪ? ಊರಲ್ಲಿ ಇತ್ತು, ಇಲ್ಲಿಗೆ ಬಂದಿದ್ದಾರೆ, ಈಗ ಕಲಿಬೇಕು, ಎಂತ ಮಾಡ್ಬೇಕು, ಮಿಷನ್ ಇಲ್ಲ, ಇಲ್ಲಿ ಎಷ್ಟು ಹೊಲಿಲಿಕ್ಕಾಗತ್ತೆ, ಮ್ಯಾಮ್ ಹತ್ರ ಹೊಲ್ಕೊಂಡ್ ಬರ್ಬೇಕು, ತೋರಿಸ್ಬೇಕು, ಬೇಗ ಬೇಗ ಕ್ಲಿಯರ್ ಮಾಡ್ಬೇಕು ಅಂದ್ಬಿಟ್ಟು ರೀಸೆಂಟ್ ಆಗಿ ಪವರ್ ಮಿಷನ್ ತಗೊಂಡಿದ್ದು.
ಹೌದು ಮ್ಯಾಮ್.
ಹಾ
ನಾನ್ ಏನ್ ಹೇಳ್ಬೇಕು ಅಂದ್ರೆ, ಬನ್ನಿ ನೀವು ಮ್ಯಾಮ್ ಹತ್ರ ಕಲೀರಿ.
ಹಾ
ಕಲಿಕ್ ಆಗ್ಲಿಲ್ಲ ಇಲ್ಲಿಗ್ ಬಂದು ಅನ್ನೋರು ಆನ್ಲೈನ್ ಅಲ್ಲಿ ಕಲಿಬೋದು. ನಿಜವಾಗ್ಲೂ ಇವ್ರ ತರ ಹೇಳ್ಕೊಡೋಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾವ್ ಅನ್ಕೋಬಹುದು ಫೋನಲ್ಲಿ, ಹೌದಾ ನಾವ್ ಫೋನಲ್ಲಿ ನೋಡ್ಕೊಂಡ್ ಕಲಿಕ್ ಆಗುತ್ತಾ ಅಂತ ಅನ್ಸುತ್ತೆ ಫೋನ್ ಅಲ್ಲಿ ನೋಡಿದಾಗ. ಆದ್ರೆ ಇವ್ರಷ್ಟ್ ಚೆನ್ನಾಗಿ ಕ್ಲಿಯರ್ ಆಗಿ ಯಾರು ಹೇಳ್ಕೊಡೋದೇ ಇಲ್ಲ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ತುಂಬಾ ತುಂಬಾ ಡಿಸೈನ್ಸ್ ಗಳು ಹೇಳ್ಕೊಡ್ತಾವ್ರೆ. ನಂಗಂತೂ ತುಂಬಾ ಇಷ್ಟಪಟ್ಟು ಕಲಿತಾ ಇದೀನಿ. ಆಮೇಲೆ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಏನೇ ಡೌಟ್ಸ್ ಇದ್ರೂನು ಅಲ್ಲೇ ಹೇಳ್ಕೊಡ್ತಾರೆ. ನಿಜವಾಗ್ಲೂ ಇವ್ರ ತರ ಹೇಳ್ಕೊಡಕ್ ಇವಾಗಿನ ಇದ್ರಲ್ಲಿ ಯಾರಿಗೂ ಸಾಧ್ಯನೇ ಇಲ್ಲ. ನನ್ಗಂತೂ ತುಂಬಾ ಖುಷಿ ಆಯ್ತು ಮ್ಯಾಮ್ ಹತ್ರ ಹೇಳ್ಸ್ಕೊಂಡು. ಬನ್ನಿ ನೀವು ಕಲೀರಿ.
Thank you ಅಪ್ಪ.
ನೀವು ನಮ್ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡ್ರೆ ಒಳ್ಳೇದು, ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು.
ಇಲ್ಲ, ಡಿಪೆಂಡ್ ಆಗಿರ್ಬಾರ್ದು. ಹೌದು.
ಮ್ಯಾಮ್ ಅಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲಾರ್ಗುನು. ತುಂಬಾ ಅಂದ್ರೆ ತುಂಬಾ ಒಳ್ಳೆಯವರು.
ಅಯ್ಯೋ, ಅಷ್ಟೊಂದೆಲ್ಲ ಹೇಳ್ಬಿಡಪ್ಪ. ಇಲ್ಲ, ಖಂಡಿತ.
ಹೌದು ಮ್ಯಾಮ್, ನಿಜ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಖುಷಿ ಆಯ್ತು.
ಇಲ್ಲ, ಇನ್ನೊಂದು Thanks ಅಪ್ಪ. ಇನ್ನೊಂದು, ಹೆಣ್ಮಕ್ಳು ಏನಾದ್ರು ಒಂದು ಕಲಿಬೇಕು, ಬೆಳಿಬೇಕು ಅಷ್ಟೇನೆ. ಇವಾಗ ನೀನು ಹಳ್ಳಿಲಿದ್ದೆ, ಅಲ್ಲಿಗೆ ಸೀಮಿತವಾಗಿದ್ದೆ ಅಲ್ವಾ?
ಹೌದು ಮ್ಯಾಮ್.
ಹಳೆ ಡಿಸೈನ್ಸ್ ಇತ್ತು, ಬೇಸಿಕ್ ಗೊತ್ತಿದ್ದೆ, ಅಮೌಂಟ್ ಕಮ್ಮಿಗೆ ಎಷ್ಟು ಕೊಡ್ತಾ ಇದ್ರು ಅಲ್ಲೆಲ್ಲ?
ಅಲ್ಲಿ ಮ್ಯಾಮ್ ಒಂದ್ ಬ್ಲೌಸ್ಗೆ 150, 200 ಅಷ್ಟೇ.
200 ರೂಪಾಯಿ ಕೊಡ್ತಾ ಇದ್ರಿ. ಇದನ್ನು ಹೊಲ್ಕೊಂಡು ತಗೊಂಡೋಗ್ ಕೊಡು, ಕಣ್ಣು ಮುಚ್ಕೊಂಡು 700 800 ಕೊಡ್ಲಿಲ್ಲ ಅಂದ್ರೆ ಕೇಳಿ. ಈ ಟ್ರೆಂಡಿಂಗ್ ಯಾರು ಹೊಲಿಯಲ್ಲ ಅಲ್ಲಿ. ಹೊಲ್ದ್ರೂ ಸಿಟಿಗಳಲ್ಲಿ ಹೊಲಿತಾರೆ, ಬೋಟಿಕ್ ಸ್ಟೈಲಲ್ಲಿ ಅಲ್ಲಿ ಬೋಟಿಕಲ್ಲಿ ಹೊಲಿತಾರೆ, ಸಿಟಿಗಳು ಮಂಡ್ಯಗಳಲ್ಲಿ ಹೊಲಿತಾರೆ.
ಹಾ.
ಅಲ್ಲೋಗಿ ಅಲ್ಲಿ ರೇಟ್ ಕೊಟ್ಟು ಅವ್ರು ಹೊಲ್ಸ್ಕೊಳಕ್ಕಾಗತ್ತಾ? ಅಲ್ಲಿಗೆ ಹೋಯ್ತು ಅಂದ್ರೆ ಹಾ
ಅಂದ್ರೆ ಮ್ಯಾಮ್ ಹೇಳ್ಕೊಡ್ತೀವಿ ಅಂತಾರೆ, ಅಷ್ಟು ಕ್ಲಿಯರ್ ಆಗಿ ಹೇಳ್ಕೊಡಲ್ಲ, ಆ ತರ ಇರುತ್ತಾರೆ.
ಹೇಳ್ಕೊಡಲ್ಲ.
ನಿಮ್ ತರ ನಾನ್ ಫೋನಲ್ಲಿ ನೋಡ್ದೆ ತುಂಬಾ ಇಷ್ಟ ಆಗಿ ಇಲ್ಲೇ ಕಲಿಬೇಕು ಅಂತ ಬಂದಿದೀನಿ. ಅದು ಚೆನ್ನಾಗಿ ಹೇಳ್ಕೊಡ್ತೀರಿ ಮ್ಯಾಮ್, ಅದಂತೂ ಖುಷಿ ಇದೆ.
ಓಕೆ, Thank you. ನೀನು ನೋಡಿದ್ರೆ ಗೊತ್ತಾಗುತ್ತೆ, ಅವತ್ತು ಬಂದಿದ್ದಿರೋ ಇದೇ ಜೋಶ್ ಇತ್ತು, ಇವತ್ತು ಇದೆ, ಬಿಡಬೇಕಾದ್ರೆ ಇದೇ ಜೋಶಲ್ಲಿ ಬಿಡಬೇಕು. ನಿನ್ಗೆ ಇನ್ನೂ ಸಾವಿರಾರು ಆರ್ಡ್ರ್ ಬರ್ಲಿ. ಒಂದು ವಾರದಲ್ಲಿ ಇಷ್ಟು ಚೆನ್ನಾಗಿ ಹೊಲ್ದಿದ್ಯಾ ಅಂದ್ರೆ ಖಂಡಿತ ತುಂಬಾನೇ ನನಗೂ ಖುಷಿ ಆಗ್ತದೆ. ನಾನು ಹೇಳ್ಕೊಡೋದು ಅಷ್ಟೇ ಅಲ್ಲ ಕಂದ, ನೀನು ಶ್ರದ್ಧೆಯಿಂದ ಕಲಿತಾ ಇದೀಯಾ. ಈಗ ನಾನು ಎಲ್ರಿಗೂ ಹೇಳ್ಕೊಡ್ತೀನಿ, ಅದ್ರಲ್ಲಿ ಶ್ರದ್ಧೆ ಇರೋರು ಬೇಕು ಅಲ್ವಾ? ಅದ್ರಲ್ಲಿ ನಿನ್ನಲ್ಲಿದೆ. ಮೊನ್ನೆ ನಮ್ ದಿವ್ಯಾ ಇದ್ಲು, ಅವಳು ತುಂಬಾ ಚೆನ್ನಾಗಿ ಹೊಲ್ದು. ಇನ್ನೂ ತುಂಬಾ ಜನ ಕಲಿತಾ ಇದಾರೆ, ಕಲ್ತಿದ್ದಾರೆ. ಆದ್ರೆ ಅವ್ರುಗಳು ಇದು ಕ್ಯಾಮ್ರಾ ಮುಂದೆ ಬಂದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬೇಡ ಅವ್ರವ್ರು ಇದು. ಬಟ್ ನಾನು ಹೇಳೋದೇನಂತಂದ್ರೆ, ಈ ಕ್ಯಾಮ್ರಾ ಮುಂದಿಗೆ ಬಂದಾಗ ನಿಮ್ಗಳು ಆ ಕಡೆ ಊರವ್ರು ಗೊತ್ತಾಗಿ ನೀನು ಹೊಲಿತಿದ್ಯಾ ಅಂತ ಗೊತ್ತಾದ್ರೆ ನಿಂಗೊಂದಷ್ಟು ಆರ್ಡರ್ ಸಿಗ್ಲಿ ಅನ್ನೋದು ನಮ್ಮ ಉದ್ದೇಶ. <laughs> ಖಂಡಿತ ನಿಂಗೆ ಆರ್ಡರ್ ಬರುತ್ತೆ. ಮಂಡ್ಯದ ಹುಡುಗಿ, ಸುತ್ತಮುತ್ತವ್ರು ಇರೋರು ಇವ್ರು ಬರ್ತಾರೆ. ಇನ್ನೊಂದು 15 ಡೇಸ್ ಸಾಕೊಂಡ್ರು ಚೆನ್ನಾಗಿ ರೆಡಿ ಮಾಡಿ ಕಳಿಸ್ತೀನಿ. ಆರ್ಡರ್ ಕೊಡ್ತಾ ಇರ್ರಿ, ದುಡ್ಡು ಜಾಸ್ತಿ ಕೊಡ್ತಾ ಇರ್ರಿ, ಹೊಲಿಸ್ಕೊತಾ ಇರ್ರಿ. <laughs> ಇಲ್ಲ, ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫ್ರಂಟು ಬಟ್ ಬೊಂಬೆಗೆ ಟೈಟ್ ಆಗ್ತಾ ಇದೆ. ಫಿನಿಶಿಂಗ್ ವೈಸ್ ಮಾತ್ರ ರಿಯಲಿ ಗುಡ್. ಸುಮ್ಮನೆ ಹೇಳ್ತಾ ಇಲ್ಲ ನನ್ನ ಸ್ಟೂಡೆಂಟ್ ಅಂತ, ನಾನು ಹಂಗೆ ಸುಮ್ಮನೆ ಹೇಳೋದು ಇಲ್ಲ. ಫಸ್ಟ್ ಆಫ್ ಆಲ್ ಒಂದೆರಡು ಸ್ಟಾರ್ಟಿಂಗ್ ಏನು ಬರ್ತಂದ್ರೆ ಹೊಲಿಯಕ್ಕೆ ಬರ್ತಿದ್ದ, ಸಡನ್ ಆಗಿ ಬಂದು ಸೇರ್ಕೊಂಡು ಕಲ್ತ್ರ ಇಲ್ಲ, ಬೇಸಿಕ್ ಗೊತ್ತಿತ್ತು ಅವ್ರಿಗೆ. ಬೇಸಿಕ್ ಗೊತ್ತಿದ್ದೆ ಬೋಟಿ ಸ್ಟೈಲಲ್ಲಿ ನಾನು ಸೇರಿಸ್ಕೊಳ್ಳೋದಿಲ್ಲ. ಕಾರಣ ಏನಕ್ಕೆ ಅಂತಂದ್ರೆ ಅವು ಏನು ಬರ್ದೇ ಇರೋರು ಇಷ್ಟು ಗ್ರ್ಯಾಂಡ್ ಹೊಲಿಯಕ್ಕೂ ಆಗಲ್ಲ. ಬೇಸಿಕ್ ಗೊತ್ತು ನೋಡು, ಹುಡುಗಿ ನಮ್ಮ ಹುಡುಗಿರ್ಗೆಲ್ಲ ಲಂಗ ಬ್ಲೌಸ್ ನೆನ್ನೆ ವಿಡಿಯೋ ತೋರಿಸಿದ್ನಲ್ಲ, ಅದರ ಲಂಗ ಬ್ಲೌಸು ಎಲ್ಲ ಹೊಲಿಸ್ತೀವಿ. ಬೇಸಿಕ್ ಗೊತ್ತಿದ್ದವ್ರಿಗೆ ಡಿಸೈನ್ ಹೊಲ್ಸಿದ್ರೆ ನೋಡಿ ಏನ್ ಸಖತ್ತಾಗಿದೆ. ಪಫ್ ಸ್ಲೀವು, ಪೈಪಿಂಗು ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನೊಂದು ಓದಿದರೆ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಡಿಸೈನ್ ಇದನ್ನ ನಾನು ಹೇಳ್ಬೇಕು, ಅದನ್ನ ನಾನು ಹೇಳ್ಕೊಟ್ಟೆ ಅಲ್ವಾ? ಇದನ್ನ ನೀನು ಕ್ರಿಯೇಟ್ ಮಾಡು ಅಂತ ಹೇಳಿದ್ದು. ನಿಮಗೆ ಕೆಪಾಸಿಟಿ ಇರುತ್ತೆ ಕ್ರಿಯೇಟ್ ಮಾಡು ಅಂದಿರೋದಕ್ಕೆ ಕ್ರಿಯೇಟ್ ಮಾಡ್ಕೊಂಡು ಮನೇಲಿ ಹೊಲ್ಕೊಂಬಂದಿರೋದು ಇದು. ಈ ರೀತಿ ಬರುತ್ತೆ ಮಾಡು. ಪೈಪಿಂಗ್ ಎಲ್ಲ ಸ್ಟಾರ್ಟಿಂಗ್ ಥ್ರೆಡ್ ಪೈಪಿಂಗ್ ಬರ್ತಿರ್ಲಿಲ್ಲ ಅಲ್ಲ, ಏನು
ಏನು ಗೊತ್ತಿರ್ಲಿಲ್ಲ ಮ್ಯಾಮ್, ಬರೀ ಬ್ಲೌಸ್ ಒಂದು ಹೊಲಿತಿದೆ ಅಷ್ಟೇ.
ನಾರ್ಮಲ್ ಬ್ಲೌಸ್ ಹೊಲಿತಿದ್ರು ನೋಡಿ. ಒಂದು ವಾರದಲ್ಲಿ ನಮಗೂ ಕ್ರಿಯೇಟ್ ಮಾಡೋ ಶಕ್ತಿ ಇದೆ ಅಂತೇಳಿ ಮನೆಯಲ್ಲೇ ಕುತ್ಕೊಂಡು ಇದನ್ನ ಕ್ರಿಯೇಟ್ ಮಾಡಿರೋದು. ಇದನ್ನ ನಾನು ಹೇಳ್ಕೊಟ್ಟಿಲ್ಲ ಅಲ್ವಾ ಕಂದ?
ಹೌದು, ಸ್ಲೀವ್ಸು ಮತ್ತೆ
ಸೊ ಎಲ್ಲ ಸ್ಲೀವ್ಸು ಮತ್ತೆ ಇದು ನಾನು ಹೇಳ್ಕೊಟ್ಟಿಲ್ಲ. ನಿನ್ನ ಕ್ರಿಯೇಟ್ ಮಾಡ್ಬೇಕು ಇವತ್ತು ಕ್ರಿಯೇಟಿಂಗ್ ರೌಂಡು. ನಿನ್ ಮನೆಯಲ್ಲೇ ಕುತ್ಕೊಂಡು ಹೊಸ ಡಿಸೈನ್ ನ ಕ್ರಿಯೇಟ್ ಮಾಡ್ಬೇಕು ಅಂತ ಆ ಡಿಸೈನ್ ಹೇಳ್ಕೊಟ್ಟಿನಲ್ಲ, ಅದೇ ತರ ಪೈಪಿಂಗ್ ಹಾಕಿನೇ ಮಾಡ್ಬೇಕು ಅಂತ ಹೇಳಿದ್ದಕ್ಕೆ ಇನ್ನು 3-4 ಇದೆ, ನಾನು ತೋರಿಸ್ತೀನಿ ನೋಡಿ ಮೇಲ್ಗಡೆ ಆಮೇಲೆ, ಆಯ್ತಾ? ಅದನ್ನೆಲ್ಲ ನಾನು ಹೇಳ್ಕೊಟ್ಟು ಇದನ್ನ ನೀನು ಕ್ರಿಯೇಟ್ ಮಾಡೋದಿಕ್ಕೆ ಇವರು ಕ್ರಿಯೇಟ್ ಮಾಡ್ಕೊಂಡು ಇವತ್ತು ತಂದಿರೋದು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ.
ಇದು ಅಷ್ಟೇ ಸ್ಲೀವ್ ನೋಡಿ. ಎಲ್ರಿಗೂ ನಿಮ್ದೇ ಆದ ಶಕ್ತಿ ಇರುತ್ತೆ, ನೀವುಗಳು ಪ್ರಯತ್ನ ಪಡಲ್ಲ ಅಷ್ಟೇ. ಅಯ್ಯೋ ನಂಗೆ ಗೊತ್ತಿಲ್ಲ, ನಂಗೆ ಇವಳು ಫಸ್ಟ್ ಹಂಗೆ ಬರ್ತಿದ್ದು ಮೇಡಮ್, ಅದು ಗೊತ್ತೇ ಆಗಲ್ಲ, ಕ್ಯಾನ್ವಾಸ್ ಹಾಕೋದು ಬರ್ತಿರ್ಲಿಲ್ಲ.
ಹೌದು.
ಈಗ ನೋಡಲ್ಲಿ ನೋಡಿ ಮೇಡಮ್, ಒಂದ್ ನಿಜ ಖುಷಿ ಆಯ್ತು ನನ್ಗೆ. ಅದಕ್ಕೆ ಇದು ಒಂದು ವಾರಕ್ಕೆ ವಿಡಿಯೋ ಮಾಡ್ತಿದ್ದು, ಸಾಮಾನ್ಯ ವಾರಕ್ಕೆ ವಿಡಿಯೋ ಮಾಡಲ್ಲ, ಒಂದ್ 15 ಡೇಸ್ ಆದ್ಮೇಲೆ ಎಲ್ಲ ಬ್ಲೌಸ್ ತಂದು ಮಾಡೋಣ ಅಂತಿದ್ದೆ. ಬಟ್ ಇದು ಕ್ರಿಯೇಟಿಂಗ್ ರೌಂಡ್ ಅಲ್ಲಿ ಚೆನ್ನಾಗಿ ಮಾಡಿದ್ಯಾ ಅಂತ ಖುಷಿಗೇನೆ ವಿಡಿಯೋ ಮಾಡಿದೆ <laughs> ಒಂದ್ ವಾರದಲ್ಲೇನೆ. ನೋಡಿ ಪೋಟ್ಲಿ ಡಿಸೈನು, ಇದು ಸ್ಲೀವ್ ಡಿಸೈನು ಟೈಟ್ ಆಗತ್ತೆ, ನೆಕ್ ಡಿಸೈನು ಮತ್ತೆ ವಿತ್ ಪೈಪಿಂಗು. ಪೈಪಿಂಗ್ ಥ್ರೆಡ್ ಪೈಪಿಂಗ್ ಬರ್ತಿಲ್ಲ, ಕ್ಯಾನ್ವಾಸ್ ಹಾಕೋದಂತೂ ಗೊತ್ತೇ ಇಲ್ಲ. ಫಸ್ಟ್ನೇ ದಿನ ಬೈದೇ ಬಿಟ್ಟಿದ್ದೆ ನಾನು, <laughs> ಹೇಳ್ಕೊಟ್ರೆ ಅರ್ಥನೇ ಆಗ್ತಿಲ್ವಲ್ಲ ನಿನ್ಗೆ ಅಂತ. ಆಮೇಲೆ ಇಲ್ಲ ಮೇಡಮ್ ಅಂತ ತಾಳ್ಮೆಯಿಂದ 3-4 ಸಲ ಕೇಳಿ ಈಗ ಕಲ್ತ್ಕೊಂಡು ನೋಡಿ ಒಂದು ವಾರದಲ್ಲಿ ಎಷ್ಟು ಪಿಕಪ್ ಆಗಿದ್ದಾರೆ ಅಂದ್ರೆ ನಿಜ ಖುಷಿ ಆಗತ್ತೆ. Really really good.
Thank you ma'am. ನಿಮ್ ಸಪೋರ್ಟ್ ಇಲ್ಲದೆ ನಾನು ಏನು ಮಾಡಕ್ಕಾಗಲ್ಲ.
<laughs>
ನೀವು ಅಷ್ಟು ಕ್ಲೀನ್ ಆಗಿ ಹೇಳ್ಕೊಟ್ಮೇಲೆ ನಾನು ಕಲಿಯಕ್ ಸಾಧ್ಯ ಆಗಿದ್ದು. ಆದ್ರೂ thank you so much ma'am.
<laughs> ಅದೇ ಕಣೋ, ಎಲ್ರೂ ಏನಾಗುತ್ತೆ, ಎಲ್ರು ತುಂಬಾ ಜನ ಇದ್ ನೋಡ್ಕೊಂಡು ತುಂಬಾ ಜನ ಸೇರ್ಕೊಂತಾರೆ, ಅವ್ರಿಗೂ ಆಸಕ್ತಿನೂ ಇರ್ಬೇಕು.
ಹೌದು ಮ್ಯಾಮ್, ನಿಜವಾಗ್ಲೂ ಹೇಳ್ಕೋಬೇಕು ಅಂದ್ರೆ ಬನ್ನಿ ನೀವು ಕಲೀರಿ. ಆಗಿಲ್ಲ ಅಂದ್ರೆ ಆನ್ಲೈನ್ ಕ್ಲಾಸ್ಗಾದ್ರೂ ಸೇರ್ಕೊಳ್ಳಿ, ನಿಜ ಚೆನ್ನಾಗ್ ಕಲಿಬೋದು.
<laughs>
ಆನ್ಲೈನ್ ಕ್ಲಾಸ್ ಸೇರ್ಕೊಂಡ್ರೆ ಕಲಿಯಕ್ ಆಗಲ್ಲ ಅನ್ನೋದೆಲ್ಲ ಸುಳ್ಳು, ನಿಜವಾಗ್ಲೂ ಕಲಿಬೋದು. ಸೇರ್ಕೊಳ್ಳಿ ನೀವು ಎಲ್ರು.
ಅಲ್ಲ ಅಲ್ಲ ಅಲ್ಲ, ಸೇರ್ಕೊಂತಾರೆ, ಸೇರ್ಕೊಳ್ಳೋದು ದೊಡ್ಡದಲ್ಲ, ಕ್ಲಾಸಲ್ಲಿ ಸೇರ್ಕೊಂಡಿದ್ದಾರೆ, ಕಲ್ತಿದ್ದಾರೆ, ಇದು ಬರ್ಬೇಕು ನನಗೆ, ನಿಮ್ಮಲ್ಲಿ ಬರ್ಬೇಕದು, ಕಲಿಬೇಕು ಅನ್ನೋದು.
ನಾವು ಇಷ್ಟಪಟ್ಟು ಮ್ಯಾಮ್ ಹೇಳದ್ನ ಅರ್ಥ ಮಾಡ್ಕೊಂಡು ಹೊಲಿದ್ರೆ ಯಾವುದೇ ಡಿಸೈನ್ಸ್ ಬೇಕಾದ್ರೂ ಹೊಲಿಬೋದು.
ನಾನು ಪ್ರತಿಯೊಬ್ರು ಆನ್ಲೈನ್ ಸ್ಟೂಡೆಂಟ್ಗೂ ಹೇಳ್ತಿರೋದು, ಲೈವಲ್ಲೂ ಹೇಳ್ತೀನಿ, ನಿಮ್ಮಲ್ಲೂ ಕೂಡ ಕ್ರಿಯೇಟಿವಿಟಿ ಇರುತ್ತೆ. ನೀವು ಒಂದ್ ದಿನ ಶನಿವಾರ ಭಾನುವಾರ ರಜೆ ಕೊಡೋದು ಹೇಳು, ನೀವು ಕ್ರಿಯೇಟ್ ಮಾಡಿ ಏನಾದ್ರು ತನ್ರಮ್ಮ ತನ್ರಮ್ಮ ಅಂತ ಹೇಳೋದು. ನೀವು ನನ್ನ ಆನ್ಲೈನ್ ಸ್ಟೂಡೆಂಟು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅವ್ರದ್ದು ಲೈವ್ ವಿಡಿಯೋ ಹಾಕೋಣ ಹಾಕೋಣ ಅಂತೀನಿ, ಟೈಮ್ ಸಿಕ್ಕಿಲ್ಲ, ಅವ್ರದ್ದು ಒಂದಿನ ವಿಡಿಯೋ ಮಾಡಾಕ್ತೀನಿ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೆಲವ್ರನ್ನ ಕ್ರಿಯೇಟ್ ಮಾಡಿ ಅಂದ್ರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಅಷ್ಟೇ, ನೀವು ನೋಡ್ತಿರಲ್ವ, ಅದನ್ನ ಕ್ರಿಯೇಟ್ ಮಾಡ್ತಾ ಹೋಗಿ, ಚೆನ್ನಾಗಿನೇ ಬರುತ್ತೆ. ಓಕೆನಾ? ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ತುಂಬಾ ಖುಷಿ ಆಯ್ತು. ಇವೆರಡು ಯಾವ್ದು ಡಿಸೈನ್ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡ್ಬೇಕು. ಇಲ್ಲ ಎರಡು ಇಷ್ಟ ಆಯ್ತು. ನವ್ಯ ಹೆಸರು, ನವ್ಯ ಸೂಪರ್, ಮಂಡ್ಯದ ಹುಡುಗಿ ನೋಡಿ, ಮಂಡ್ಯದವ್ರು ನೋಡ್ತಾ ಇದ್ರೆ ಓ ನಮ್ಮೂರ್ ಹುಡುಗಿ ಅಂತೇಳಿ ಖುಷಿ ಪಡಿ. <laughs> ಪಾಪ ಅಷ್ಟು ದೂರದಿಂದ ಬಂದು ಒಂದ್ ತಿಂಗಳು ಮಟ್ಟಿಗೆ ರಿಲೇಷನ್ ಮನೇಲಿ ಇದ್ಕೊಂಡು ಕಲಿತಾ ಇದಾರೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಇನ್ನು ಆ ಫೋಟೋ ಸಾಕು, ಮೇಲ್ಗಡೆ ಹಾಕೋಣ ಒಂದು ವಾರದಲ್ಲಿ ಎಷ್ಟು ಡಿಸೈನ್ಸ್ ಆಗಿದೆ ಅಂತ.
ಯಾರಿಗಾದ್ರೂ ನಾನು ಹೊಲ್ದಿರೋ ಬ್ಲೌಸ್ ಇಷ್ಟ ಆದ್ರೆ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಬ್ಲೌಸ್ ಇಷ್ಟ ಆಯ್ತು ಅಂತ ಬೇಗ ಬೇಗ ಕಮೆಂಟ್ ಮಾಡಿ.
ಓಕೆ ನೋಡು,
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ನಮ್ ಹುಡುಗಿಗೆ ಮಾತೇ ಬರ್ತಿರ್ಲಿಲ್ಲ, ಈಗ ನನ್ನ ಮಾತಾಡಕ್ಕೆ ಬಿಡ್ತಿಲ್ಲ. ಬಾ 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 ಈ ಕಡೆ. ಫಸ್ಟ್ ಬಂದಾಗ ಒಬ್ಬ ಆಗುತ್ತೆ ಮ್ಯಾಮ್ ಅಂತ 2-3 ವಿಡಿಯೋದಲ್ಲಿ ಬರ್ಲಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು, 2-3 ದಿನದಲ್ಲೇ ಚೆನ್ನಾಗಿ ಮಾಡಿದ್ರು. ತೋರ್ಸೋಣ ಬೇಡ ಅಂದ್ರೆ ಬೇಡ ಮ್ಯಾಮ್ ಬೇಡ ಮ್ಯಾಮ್ ಅಂತಿದ್ರು. ಈಗ ನನ್ನೇ ಮಾತಾಡ್ದಕ್ ಬಿಡ್ದಾಗ ಅಷ್ಟ್ ಚೆನ್ನಾಗಿ ಮಾತಾಡ್ತಾಳೆ. ಇದು ನಮ್ಮ ಹತ್ರ ಬಂದ್ರೆ ಬರೀ ವಿಷಯ ಇದಷ್ಟೇ ಅಲ್ಲ, ಧೈರ್ಯನೂ ಕಲಿತೀರಾ ಅಷ್ಟೇ,
ಹೌದು ಮ್ಯಾಮ್,
<laughs> ಕಾನ್ಫಿಡೆನ್ಸು ಸಿಗುತ್ತೆ.
ಸಪೋರ್ಟ್ ನಿಮ್ ಆತರ ಕಲ್ಸೋ ತರ ಕಲ್ತ್ಕೋ ತರ ಮಾಡ್ತೀನಿ ಮ್ಯಾಮ್.
ಇದನ್ನ ಕಲ್ತ್ಕೊಂಡು ನೀನು ಸಾವಿರಾರು ಜನ ಕಲ್ಸೋ ಥರ ಆಗ್ಬೇಕಂದ.
ಹೌದು ಮ್ಯಾಮ್,
ನಿನಗೆ ಶಕ್ತಿ ಇದೆ, ಅದನ್ನ ಬೆಳೆಸ್ಕೊಂಡು ಹೋಗು. ಇನ್ನೂ ತುಂಬಾ ಟೈಮ್ ಇದೆ, ಇನ್ನೂ ಡಿಸೈನ್ಗಳು ಹೇಳ್ತೀನಿ ನಾನು, ಎಷ್ಟು ಹೇಳ್ಕೊಡ್ಬೇಕು ಅಂತ ಹೇಳ್ತೀನೋ ಅದ್ರಷ್ಟು ಒಂದ್ ಹೇಳ್ಕೊಟ್ರೆ ನೀನು 10 ರೆಡಿ ಮಾಡೋ ಥರ ಕೆಪಾಸಿಟಿ ಥರ ಹೇಳ್ಕೊಡ್ತೀನಿ. ನೀನು ಕಲಿತಿದೀಯ ಕೂಡ, ಕಲ್ತೆ ಕಲಿತೀಯ.
ಆಯ್ತು ಮ್ಯಾಮ್, ಕಲಿತೀನಿ.
ಓಕೆ ಓಕೆ, ಸರಿ, ಇಷ್ಟ ಆಯ್ತಾ? ನವ್ಯ ಸೂಪರ್ ಅಂತೇಳಿ ಕಮೆಂಟ್ ಮಾಡ್ಬೇಕು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯ್ತು ಆ ಬ್ಲೌಸ್ಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿರೋರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ ರೆಡಿ, <laughs> ಅವ್ರದೊಂದು ಮಾಡ್ಕೊಡ್ತೀನಿ ಲಾಸ್ಟ್ ಅಲ್ಲಿ.